ಒಂದು 5 ಬೂತು, ನಮ್ಗೊಂದು 10 ಬೂತು, ಈ ತರ ಎಲ್ಲ ಬೂತ್ಗಳು ಕೇಳ್ಕೊಂಡು ಬರ್ತಾರೆ. ಆಗ ಬಂದ ಸಂದರ್ಭದಲ್ಲಿ, ಚುನಾವಣೆ ಬಂದ ಸಂದರ್ಭದಲ್ಲಿ ಅಭ್ಯರ್ಥಿ ಆದವ್ರಿಗೂ ಯಾರಿಗೆ ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೂ ಸ್ವಲ್ಪ ಸಮಯಾವಕಾಶ ಕಮ್ಮಿ ಇರ್ತದೆ. ಹಾಗೂ BLA 2 ಆಗಿ ಅಪಾಯಿಂಟ್ ಆದಂತ ನೀವು ಯಾರು ಬೂತ್ಗಳು ತಗೊಂಡಿರ್ತೀರಾ ಅವ್ರಿಗೆ ಈ ಚುನಾವಣೆ ಯಾವ ರೀತಿ ನಡೀತದೆ, ಏನು ಅಂದ್ರೆ ಮತದಾರರನ್ನ ಹೇಗೆ ಸೇರಿಸಬೇಕು, ಮತದಾರರನ್ನ ಹೇಗೆ ಹೆಸರು ತೆಗಿಸ್ಬೇಕು ಅನ್ನೋದು ಮಾಹಿತಿ ಕೊರತೆ ನಮ್ಮ ಪಕ್ಷದ ಏನು ಬೂತ್ ತಗೊಂಡಿದ್ದ ಸಂದರ್ಭದಲ್ಲಿ ಆ ಏಜೆಂಟ್ ಕೊಟ್ಟಿರ್ತದೆ. ಇದನ್ನೆಲ್ಲ ನಿವಾರಣೆ ಮಾಡಬೇಕು ಅಂತ ನಮ್ಮ ಪಕ್ಷದ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ DK Shivakumar ಅವರು ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀ GC Chandrashekhar ಅವರು, ನಮ್ಮ ಅಭ್ಯರ್ಥಿಯಾದಂಥ ಶ್ರೀ ಉಮಾಪತಿ ಶ್ರೀನಿವಾಸ್ ಅವರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಏನು ಅಂದ್ರೆ ಈಗಿಂದಲೇ ನಾವು BLA 2ಗಳನ್ನ ಯಾರನ್ನೋದು ಗುರುತಿಸಿ ಪ್ರತಿಯೊಂದೊಂದು ಬೂತ್ಗಳಲ್ಲೂ ಕನಿಷ್ಠ ಅಂದ್ರೆ 5 ಸದಸ್ಯರು ಈಗಿಂದಲೇ ಏನು ನಮ್ಮ ಕಾರ್ಯ, ನಿಮ್ಮ ಕರ್ತವ್ಯ ಏನಿರ್ತದೆ, ಮನೆ ಮನೆಗೆ ಹೋಗಿ ಈಗ ನೀವು ಈ ಹೆಸರನ್ನ ವಾಸಿ ಇರೋರು, ಈ ನಂಬರ್ನಲ್ಲಿ ವಾಸವಾಗಿದ್ದಾರ, ಈ ಅಡ್ರೆಸ್ ನಲ್ಲಿ ವಾಸ ಆಗಿದ್ದವರು ಎಲ್ಲೋಗಿದ್ದಾರೆ, ಅವ್ರನ್ನ ಡಿಲೀಟ್ ಮಾಡ್ಬೇಕಾದ ಕರ್ತವ್ಯ ತಮ್ಮ ಹೊಣೆ ಇರ್ತದೆ. BLA 2 ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಬೇಡಿ. ನೀವು ಒಂದು ಹೆಸರು ಸೇರಿಸ್ಬೋದು, ಒಂದು ಹೆಸರು ತೆಗೆಸೋ ಕೆಪಾಸಿಟಿ ನಿಮ್ಗಿರ್ತದೆ. ಮುಂದಿನ ದಿನಗಳಲ್ಲಿ KPCC ಪಕ್ಷದ ವತಿಯಿಂದ ತಮಗೆಲ್ಲ ID card ಬರ್ತದೆ. ನೀವು ಯಾವುದೇ ಭಯ ಪಡ್ದೇನೆ, ಯಾವುದೇ ಅಧಿಕಾರಿ ಆಗಿರ್ಬೋದು, ಸ್ಥಳೀಯ ಅಧಿಕಾರಿ ಆಗಿರ್ಬೋದು, ಯಾರೇ ಮನೆಗೆ ಹೋದ್ರು ತಾವು ಸಂದರ್ಭದಲ್ಲಿ ಯಾರಪ್ಪ ನೀವು ಅಂದ್ರೆ ನಾನು ಕಾಂಗ್ರೆಸ್ ಪಕ್ಷದ BLA 2 agent ಆಗಿರ್ತೀನಿ. ತಮ್ಮೆಲ್ಲರ ಗಮನಕ್ಕಿರ್ಲಿ, BLA 1 ಅಂದ್ರೆ ಯಾರು? BLA 1 ಅಂದ್ರೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಶ್ರೀ ಉಮಾಪತಿ ಶ್ರೀನಿವಾಸ್ ಅವರು BLA 1. BLA 2 ಅಂದ್ರೆ ಯಾರು? ನೀವು ಯಾರಾಗಿರ್ತೀರೋ ಅವರು, ಅವ್ರ ಹೆಸರು ಮೊದಲಿರ್ತದೆ, ನಿಮ್ಮ ಹೆಸರು ಎರಡನೇ ಸಲ ಇರ್ತದೆ. ಇದು ಒಂದು ಮಹತ್ವದವಾದ BLA 2 ಜವಾಬ್ದಾರಿ ಇದು. ನೀವು ಮುಂದಿನ ದಿನಗಳಲ್ಲಿ ತಮಗೆ ಒಂದು ತರಬೇತಿ ಶಿಬಿರವನ್ನು KPCC ವತಿಯಿಂದ ಹಾಗೂ ಉಮಾಪತಿ ಶ್ರೀನಿವಾಸ್ ಗೌಡರ ವತಿಯಿಂದ ನಮ್ಮ ಬಿಳೇಕಹಳ್ಳಿ ಬ್ಲಾಕ್ ಆಗಿರ್ಬೋದು, ಎಲ್ಲಾ ಬ್ಲಾಕ್ನ ವತಿಯಿಂದ ಏರ್ಪಡಿಸ್ತೀವಿ. ನೀವು ಈ BLA 2 ಅನ್ನೋದು ಅಸಡ್ಡೆ ಮಾಡ್ದೇನೆ ದಯವಿಟ್ಟು ಗಮನ ಕೊಡಿ. ಪ್ರತಿಯೊಂದು ಮತನೂ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಈ ಈ ಈ ಕಳೆದ ಒಂದು 2-3 ದಶಕಗಳಿಂದ ಈ ಭಾಗದಲ್ಲಿ ಬಿಜೆಪಿಯವರು ಕಾರ್ಪೊರೇಟರ್ ಆಗಿರ್ಬೋದು, MLA ಆಗಿರ್ಬೋದು, ಯಾವ ರೀತಿ ಗೆಲ್ಲುತ್ತಿದ್ದಾರೆ ಅಂದ್ರೆ ಅವರು ಇದೇ ರೀತಿ ಒಂದ್ ಹೆಸರು ಇಲ್ಲಿದ್ದಂದ್ರೆ ಇನ್ನೊಂದು ಹೆಸರು ಬೊಮ್ಮನಹಳ್ಳಿ ಇರ್ತದೆ. ಒಬ್ಬನಿಗೇನೆ 4 ಹೆಸರು ಮಾಡಿಟ್ಟಿರ್ತಾರೆ ಈ ಯಾರು ಈ ಬಿಜೆಪಿ ವರ್ಕರ್ಗಳು. ಆ ರೀತಿ ಅವರು ಭ್ರಷ್ಟಾಚಾರದಲ್ಲಿ ಇನ್ನೊಂದು ಮುಖಾಂತರ ಆಗಲಿ ಚುನಾವಣೆ ಗೆದ್ಕೊಂಡು ಬರ್ತಿದ್ದಾರೆ. ನ್ಯಾಯಯುತವಾಗಿ ಈ ಸಂದರ್ಭದಲ್ಲಿ ಚುನಾವಣೆ ನಡೆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆಗಿರ್ಬೋದು, ಅದು ಕಾರ್ಪೊರೇಷನ್ ಲೆವೆಲ್ ಆಗಿರ್ಬೋದು, ಶಾಸಕ ಅಭ್ಯರ್ಥಿ ಆಗಿರ್ಬೋದು, MP ಆಗಿರ್ಬೋದು, ಖಂಡಿತವಾಗಿ ಗೆಲ್ಲುವ ವಾತಾವರಣ ಇದೆ. ನಾವು ಈ ಮೀಡಿಯಾದವ್ರದ್ದು ಮಾತುಗಳು ಕೇಳಿ ಆದಷ್ಟು ಟಿವಿ ನೋಡೋದು ಕಮ್ಮಿ ಮಾಡಿ. TV5 channel ಇಲ್ಲ ಅಂದ್ರೆ ಅದನ್ನ ಮಾತ್ರ ನೋಡಿ. ಪೇಪರ್ಗಳಲ್ಲೂ ಅಷ್ಟೇನೆ, ವಿಜಯ ಕರ್ನಾಟಕ ಆಗಲಿ ವಿಜಯವಾಣಿಗಳು ದಯವಿಟ್ಟು ಹಾಕಿಸ್ಕೋಬೇಡಿ. ಉದಯವಾಣಿ, ಪ್ರಜಾವಾಣಿ ಒಂದು ನ್ಯಾಯಸಮ್ಮತವಾಗಿ ಈ ಸಂದರ್ಭದಲ್ಲಿ ಏನು ಸುದ್ದಿ ಹೇಳುತ್ತೋ ಅದಿರುತ್ತೆ. ಈ ಟಿವಿ ನೋಡಿ ನಾವು ಏನು ಯಾಮಾರೋದು ಬೇಡ. ಒಳ್ಳೆ ವಾತಾವರಣ ಇದೆ. ಮುಂದಿನ ದಿನಗಳಲ್ಲಿ GBA ಚುನಾವಣೆಯಲ್ಲಿ ನಮ್ಮ ಬೊಮ್ಮನಹಳ್ಳಿಗೆ 20 ವಾರ್ಡ್ಗಳಾಗಿದೆ. ನಮ್ಮ ದಕ್ಷಿಣ ಜಿಲ್ಲೆಗೆ 72 ವಾರ್ಡ್ಗಳಿರ್ತವೆ. ಈ ಬೊಮ್ಮನಹಳ್ಳಿ ಭಾಗದಿಂದ ಯಾರು ಗೆಲ್ತಾರೋ, ಯಾರು ಇದಾಗ್ತಾರೋ, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೆ ಆಗಲಿ ಕ್ಷೇತ್ರಕ್ಕೆ ಆಗಲಿ ತುಂಬಾ ಒಳ್ಳೆಯ ದಿನಗಳು ಬರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾರ್ಯಕರ್ತರುಗಳೆಲ್ಲ ಪ್ರಬಲವಾಗಿ ನೀವು ಆಕ್ಟಿವ್ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ಕೋತಾ, ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ನಾಯಕರಾದ, ನೆಚ್ಚಿನ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಅವರು ಮಾತಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೋತೀನಿ.
ಅವಕಾಶ ನಮಗೆ ಕೊಟ್ಟಿದ್ದಾರೆ. ಒಂದು ಆ್ಯಪ್ ಇರ್ತದೆ, ಆ್ಯಪಲ್ಲಿ ಯಾರನ್ನ ಇವಾಗ BLA 2 ನಾವು ಸೇರಿಸಿದ್ದೀವಿ, ವೆರಿಫೈ ಮಾಡ್ಕೊಳ್ತೀವಿ, ಅವ್ರನ್ನೆಲ್ಲ ಟ್ರೈನಿಂಗ್ ಕರಿತೀವಿ. ಟ್ರೈನಿಂಗಲ್ಲಿ ಅವ್ರು ಭಾಗವಹಿಸದೆ ಹೋದ್ರೆ ಅವ್ರನ್ನ ಕರೆದು ಮಾತಾಡಿ ಕುಂದು ಕೊರತೆಗಳನ್ನ ನೀಗಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಆಗದೆ ಹೋದ್ರೆ ಬದಲಾಯಿಸಿ ಮತ್ತೆ ಇನ್ನೊಬ್ಬರಿಗೆ ಅವಕಾಶ ಸಿಗ್ತದೆ. ಮುಂದಿನ ಏನು ನಮಗೆ ಹಿಂದಿನ ಬಾರಿ ಎಲ್ಲ ಏನಾಗಿತ್ತು, ಚುನಾವಣೆ ಸಂದರ್ಭದಲ್ಲಿ 15 ದಿವಸಕ್ಕೆ ಒಬ್ಬರನ್ನ ಗುರುತಿಸಿ ಕೊಟ್ಟು ಇವ್ರಿಗೊಂದು 5, ಅವ್ರಿಗೊಂದು 50, ಇವ್ರಿಗೊಂದು 500, ಇನ್ಮೇಲೆ ಹಂಗೆಲ್ಲ ಇಲ್ಲ. ಒಂದೊಂದು ಬೂತ್ನಂತೆ ಆ ರೋಡ್ನಲ್ಲಿ ಇರ್ತಕ್ಕಂಥ ಮತದಾರರು ಸರಿ ಇದಾರಾ ಇಲ್ವಾ, ಅಡಿಷನ್ ಯಾರನ್ನ ಮಾಡಬೇಕು, ಡಿಲಿಷನ್ ಯಾರನ್ನ ಮಾಡಬೇಕು. ಯಾಕಂದ್ರೆ ನೀವು ಬಾಡಿಗೆ ಮನೆಗಳಿಗೆ ಹೋದ್ರೆ ವೋಟರ್ ID ಮಾಡಿಸ್ಕೊಂಡಿರ್ತಾರೆ, ಅವ್ರು ಬೇರೆ ಕಡೆ ಶಿಫ್ಟ್ ಆಗ್ಬಿಟ್ಟಿರ್ತಾರೆ. ಅಂಥದ್ದನ್ನೆಲ್ಲ ತಾವು ಗುರುತಿಸಿ ತಮ್ಮ ಸ್ಥಳೀಯ ಮುಖಂಡರುಗಳಿಗೆ, ಯಾರು ನಮ್ಮ ವಾರ್ಡ್ ಅಧ್ಯಕ್ಷರಾದಂಥ ಈಗ ಪ್ರಸ್ತುತ ಮಂಜೇಗೌಡರು ಇರ್ಬೋದು, ಈ ಸ್ಥಳೀಯ ಅಭ್ಯರ್ಥಿ ನಮ್ಮ ಆಕಾಂಕ್ಷಿಗಳಾದಂಥ ಏನು ಉಮೇಶ್ ಅವರಿದ್ದಾರೆ, ಮಧುಸೂದನ್ ರೆಡ್ಡಿ ಅವರಿದ್ದಾರೆ, ಅವ್ರ ಗಮನಕ್ಕೂ ತರಬೇಕು. ಅದಾದ್ಮೇಲೆ ನೀವು ಬ್ಲಾಕ್ ಅಧ್ಯಕ್ಷಗಳ ಗಮನಕ್ಕೆ ತರಬೇಕಾಗ್ತದೆ. ಯಾವಾಗ ಯಾರ್ದು ಡಿಲಿಷನ್ ಮಾಡಬೇಕು, ನ್ಯಾಯಯುತವಾಗಿ ಡಿಲಿಷನ್ ಮಾಡ್ತೀವಿ ಹೊರತು ಬಿಜೆಪಿ ಅವ್ರು ಮಾಡ್ದಂಗೆ ವಾಮ ಮಾರ್ಗದಿಂದ ನಾವು ಯಾರನ್ನೂ ಡಿಲಿಷನ್ ಮಾಡುವಂತ ಕೆಲಸ ನಾವು ಮಾಡಲ್ಲ. ಯಾವ ರೀತಿ ವೋಟ್ ಚೋರಿ ಮಾಡ್ತಾರೆ ಅಂದ್ರೆ, ಕೆಲವೊಬ್ರು ಇವಾಗ ಉದಾಹರಣೆಗೆ ಹನುಮನ್ ಬೂತ್ ಅನ್ಕೊಳ್ಳಿ, ಶೋಭಕ್ಕಂದು ಒಂದು ಬೂತ್, ಇನ್ನು ಬಾಕಿಯವ್ರದೆಲ್ಲ 3 ಬೂತ್ಗೆ ಹಂಚ್ಬಿಡ್ತಾರೆ. ಅವಾಗ ಏನಾಗ್ತದೆ, ಅವರು ಮನೆಯವರೆಲ್ಲ ಹುಡುಕಿ ಮಾಡಿ ವೋಟ್ ಹಾಕೋಷ್ಟ್ರಲ್ಲಿ ಬೂತ್ ಕ್ಲೋಸ್ ಆಗಿ ಅವ್ರು ತಗೊಂಡು ಹೋಗ್ಬಿಟ್ಟಿರ್ತಾರೆ. ಈ ರೀತಿ ಯಾರ್ಯಾರು ಕಾಂಗ್ರೆಸ್ ಮತದಾರರಿದ್ದಾರೆ, ಕಾಂಗ್ರೆಸ್ ಮತದಾರರನ್ನೆಲ್ಲ ಗುರುತಿಸಿ ಯಾರು ಕಾಂಗ್ರೆಸ್ ಮತದಾರರಿಗೆ ಏನು ವೋಟ್ ಹಾಕುವಂತ ಅವಕಾಶನ ಕಿತ್ಕೊಂಡು ಅವ್ರೇನ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಹಾಕಿ ಶಫಲ್ ಮಾಡ್ತಾರೆ. ಕೆಲವೊಬ್ಬರದು ಡಿಲೀಷನ್ ಮಾಡ್ಬಿಡ್ತಾರೆ. ಏನು ನಾವು ಬದುಕಿರ್ತೀವಿ, ಕೋವಿಡ್ ಟೈಮಲ್ಲಿ ಸತ್ತೋದ್ರು ಅಂತ ಡಿಲೀಟ್ ಮಾಡಾಕಿರ್ತಾರೆ. ಸತ್ತೋಗಿರೋರ್ದು ಹಿಡ್ಕೊಂಡು ಇವ್ರುಗಳು ವೋಟ್ ಒಳಗಡೆ ಹಾಕ್ತಾ ಇರ್ತಾರೆ. ಏಜೆಂಟ್ಗಳು ಒಳಗಡೆ ಕೂತ್ಕೊಳ್ಳುವಂಥವ್ರು ಯಾರು BLA 2 ಇರ್ತಾರಲ್ಲ, BLA 2ಗಳು ಒಳಗಡೆ ಕೂತ್ಕೊಳ್ತಕ್ಕಂಥವ್ರು ಅವ್ರು ಹುಷಾರಾಗಿ ಇವರು ನಮ್ಮ ಬೂತ್ನವರ ಇಲ್ವಾ ಅನ್ನೋದ್ರ ಬಗ್ಗೆ ತಾವು ಗಮನ ವಹಿಸ್ಬೇಕಾಗ್ತದೆ. ತಾವೇನಾದ್ರೂ ಇಲ್ಲ ಇವನು ಯಾರೋ ಹೇಳ್ದ, ಪಕ್ಕದಲ್ಲಿರೋನು ಹೇಳ್ದ, ನನ್ನ ಸ್ನೇಹಿತ, ಅವನು ಯಾವುದೇ ಪಕ್ಷದಲ್ಲಿರಲಿ, ಸ್ನೇಹ ಬೂತ್ ಹೊರಗಡೆ, ಬೂತ್ ಒಳಗಡೆ ಅಲ್ಲ. ರಾಜಕೀಯ ಅಂತ ಬಂದಾಗ ನಿಮ್ಮ ಸ್ನೇಹ ಹೊರಗಡೆ ಇಟ್ಕೊಳ್ಳಿ. ಕಾರ್ಯಕರ್ತರುಗಳ ಮುಂದೆ ನಿಮ್ಮ ಸ್ನೇಹನ ತೋರಿಸ್ಕೊಳ್ಳೋದು, ಅವ್ರ ಜೊತೆ ಕಾಫಿ ಟೀ ಕುಡಿಯೋದು ಅವೆಲ್ಲ ಮಾಡಬೇಡಿ. ನಿಮ್ಮ ಸ್ನೇಹ ಸಾವಿರ ಇಟ್ಕೊಳ್ಳಿ, ಆದ್ರೆ ಪಕ್ಷಕ್ಕೆ ನಷ್ಟವಾಗ್ತಕ್ಕಂಥ ಖಂಡಿತವಾಗ್ಲು ಯಾರ್ಯಾರಿಗೆ ಏನೇನು ಅವಕಾಶ ಸಿಗ್ಬೇಕು ಸಿಕ್ಕೇ ಸಿಗ್ತದೆ.
ये वीडियो पर्सनल यूज के लिए है और MTC tutorials के सब्सक्राइबर्स ही इस वीडियो को इस्तेमाल कर सकते हैं।
ಅದೇ ರೀತಿ ಈ ಹಿಂದೆ ನಮ್ಮಲ್ಲಿ ಏನಾಗಿತ್ತು ಅಂದ್ರೆ, ಏನು ಯಾರು block ಅಧ್ಯಕ್ಷರುಗಳು, ಯಾರು ವಾರ್ಡ್ ಅಧ್ಯಕ್ಷರುಗಳು, ನಮ್ಮಲ್ಲಿ ಸರಿಸುಮಾರು ಒಂದು ಕಾನ್ಸ್ಟಿಟ್ಯೂನ್ಸಿಗೆ 1500ಕ್ಕಿಂತ ಹೆಚ್ಚು ಅವಕಾಶಗಳನ್ನ ಕೊಡುವಂತ ಅವಕಾಶ ನಮ್ಮಲ್ಲಿ ಇದೆ.
अभी सब्सक्राइब करें MTC tutorials.
ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ರಿ, ಇವಾಗ ವಾರ್ಡ್ ಅಧ್ಯಕ್ಷರು, ಮಹಿಳಾ ವಾರ್ಡ್ ಅಧ್ಯಕ್ಷರು, SC, OBC, ಕಾರ್ಮಿಕ ಘಟಕ, ಮತ್ತೆ ಇನ್ನ ಬೀದಿ ಬದಿ ವ್ಯಾಪಾರ, ಸೊ ಈ ತರದ್ದೆಲ್ಲ ಸುಮಾರು ಪೋಸ್ಟ್ಗಳಿದ್ದಾವೆ. ತಗೊಳ್ಳಿ. ತಗೊಂಡ್ರೆ ನಿಮ್ಗೆ ಏನಾಗ್ತದೆ, ಇಂಜಿನಿಯರ್ಗಳ ಹತ್ರ "ಏ ನೋಡಪ್ಪ, ನಾನು ಇಂಥವ್ರು ಮಾತಾಡ್ತಾ ಇರೋದು" ಅಂದ್ರೆ ಮರ್ಯಾದೆ ಕೊಡ್ತಾರೆ. ನೋಡಪ್ಪ, ನಾನು ಇಂಥವ್ರು ಮಾತಾಡ್ತಾ ಇರೋದು ಅಂದ್ರೆ ಮರ್ಯಾದೆ ಕೊಡ್ತಾರೆ. ಸ್ಟೇಷನ್ಗಳಲ್ಲಿ ನಾವು ಸಣ್ಣ ಪುಟ್ಟ ಗಲಾಟೆ ಆಯಿತು, ನೀವು ಹುದ್ದೆಗಳನ್ನ ಅಲಂಕರಿಸಿ ಅಲಂಕರಿಸಿ ಸೇವೆ ಮಾಡ್ಲಿಕ್ಕೆ ಅದನ್ನು ಬಳಸ್ಕೊಳ್ಳಿ. ಆಟೋಮೆಟಿಕ್ ಆಗಿ ನಿಮ್ಗೆ ಗೌರವ ಸಿಗ್ತದೆ. ನೀವು ನನ್ಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಯಾರ ಮನೆ ಬಾಗಿಲು ಬಂದು ಯಾರು ಅವಕಾಶ ಕೊಡಲ್ಲ. ನೀವು ಕೇಳಲಿಲ್ಲ ಅಂದ್ರೆ ನಿಮ್ಮ ಮನೇಲಿರೋ ಹೆಂಡ್ತಿನ ನಿಮ್ಗೆ ಊಟ ಹಾಕಲ್ಲ, ಗಂಡನ ತಗೊಂಡು ನಿಮ್ ಖರ್ಚಿಗೆ ಕಾಸು ಕೊಡಲ್ಲ. ನೀವು ಕೇಳ್ಬೇಕು ಬಾಯಿ ಬಿಟ್ಟು. ಕೇಳದೆ ಹೋದ್ರೆ ಏನೋ ಮಾಡಕ್ಕಲ್ಲ. ದೇವಸ್ಥಾನಕ್ಕೆ ಹೋಗಿ ಅರ್ಚನಾ ತಟ್ಟೆಗೆ ಕಾಸು ಹಾಕ್ಲಿಲ್ಲ ಅಂದ್ರೆ ಅವನು ಮಂಗಳಾರತಿನೇ ಕೊಡಲ್ಲ. ದೇವ್ರಿಗೂ ಅಷ್ಟೇ, ನಾವು ಹರಕೆ ಹೊತ್ಕೊಳ್ಳದೆ ಹೋದ್ರೆ ದೇವ್ರು ವರ ಕೊಡಲ್ಲ ಅನ್ನೋ ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಹಂಗಿರ್ಬೇಕಾದ್ರೆ, ನಾವು ಬದುಕಬೇಕಾದ್ರೆ ನಾವು ಚಳಿ ಜ್ವರ ಬಿಟ್ಟು ನಾವು ಕೆಲಸ ಮಾಡಬೇಕಾಗ್ತದೆ. ಸೋಂಬೇರಿತನ ಹಿಡ್ಕೊಂಡ್ರೆ ಖಂಡಿತವಾಗ್ಲೂ ನಾವೇನು ಸಾಧಿಸಕ್ ಸಾಧ್ಯ ಇಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ನಾಯಕತ್ವ ಬದಲಾಗ್ಲೇಬೇಕು. ಅದು ನಿಮ್ ಕೈಲಿದೆ, ಅದು ನಿಮ್ ಕೈಲಿದೆ. ನೀವು ಅನ್ಕೊಂಡಿರ್ಬೋದು ಅಷ್ಟೇ, ನಾವು ಗೆಲ್ಲಲ್ಲ ಗೆಲ್ಲಲ್ಲ. ಯಾಕೆ ಗೆಲ್ಲಲ್ಲ? ಏನಕ್ಕೆ ಗೆಲ್ಲಲ್ಲ? 19 ದಿವಸದಲ್ಲಿ 90,000 ಮತಗಳು ನೀವು ಹಾಕಿದ್ದೀರಾ ಅಂದಮೇಲೆ ಈಗಲಿಂದ ಕೆಲಸ ಮಾಡಿದ್ರೆ 1.5 ಲಕ್ಷ ಓಟು ಬೀಳ್ತದೋ ಇಲ್ಲೋ? ಬೀಳ್ತದೆ. ಯಾರ ಕೈಲಿದೆ ಅಲ್ಲ, ನಿಮ್ ಕೈಲಿದೆ. ನಾವ್ ಯಾರ ಸೇವೆ, ನಾವಿಲ್ಲಿ ಕೂತಿದೀವಿ ಅಂದ ಮಾತ್ರಕ್ಕೆ ಇಲ್ಲಿ ಯಾರು ನಾಯಕರಲ್ಲ, ನೀವುಗಳ ನಾಯಕರು, ನಾವು ಸೇವಕರು. ನಾವು ಬಂದಿರೋದು ನಿಮ್ಮ ಒಳಿತಿಗಾಗಿ, ನಿಮ್ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ನಿಮ್ಗೇನ್ ಕುಂದು ಕೊರತೆಗಳಿದಾವೆ, ಸ್ಥಳೀಯ ಆಕಾಂಕ್ಷೆಗಳ ಗಮನಕ್ಕೆ ತಂದು ಅದನ್ನ ವಾರ್ಡ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳ ಗಮನ, ವ್ಯತ್ಯಾಸ ಇದೆ, ಸರಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಪಕ್ಷ ಆದ್ಮೇಲೆ ವ್ಯತ್ಯಾಸಗಳು ಬಂದೇ ಬರ್ತವೆ. ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ಬರ್ತದೆ. ಯಾವ್ದೋ ಒಂದು ಸೊಸೆಂತ ಮನೆಗೆ ತಗೊಂಡ್ಬಂದಿರ್ತೀರ, ಒಂದೇ ದಿವಸ ಅಡ್ಜಸ್ಟ್ ಆಗ್ಬಿಡ್ತಾಳ? ಟೈಮ್ ಕೊಡಬೇಕು. ಟೈಮ್ ಕೊಟ್ರೆ ಸಂಸಾರ ಚೆನ್ನಾಗಿ ನಡೀತದೆ. ಮಗು ಹುಟ್ಟಿದ ತಕ್ಷಣ ಓಡಾಡ್ಬಿಡ್ತದ? ಆಗಲ್ಲ, ಟೈಮ್ ಹಿಡಿತದೆ. ಅದೇ ರೀತಿ ನಮ್ಮಿಂದನೂ ಕೆಲವೊಂದಷ್ಟು ನ್ಯೂನ್ಯತೆಗಳಿದ್ರು ತಿದ್ದುವಂತ ಅಧಿಕಾರ ನಿಮ್ಗಿದೆ. ನಾವು ಯಾರಿಗಾದ್ರೂ ತಲೆ ಬಾಗ್ತೀವಿ ಅಂದ್ರೆ ನಿಮ್ಗಳಿಗೆ ಮಾತ್ರ. ಪಕ್ಷ ನಿಮ್ಮ ಒಳಿತಿಗಾಗಿ ದುಡಿಲಿಕ್ಕೆ ಸಿದ್ಧ ಇದೆ. ಸನ್ಮಾನ್ಯ ಏನು ರಾಮಲಿಂಗಾರೆಡ್ಡಿ ಸಾಹೇಬ್ ಇರ್ಬೋದು, ಮತ್ತೆ DK Shivakumar Saheb ಇರ್ಬೋದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, GC Chandrashekhar Saheb ಇರ್ಬೋದು, ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷ ಆದಂತ ಓಮಂಜಣ್ಣವ್ರು ಇರ್ಬೋದು. ಮುಂಚೆ ಯಾರ್ಯಾರು ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಕಾರ್ಯಕ್ರಮಗಳು ಪ್ರತಿದಿನ ನಡೀತಾ ಇದೆ. ಖುಷಿ ಆಗ್ತದೆ ನಮ್ಗೆ, ನಿಜವಾಗ್ಲೂ ಖುಷಿ ಆಗ್ತದೆ. ಯಾರ್ಯಾರಿಗೆ ಆಕಾಂಕ್ಷಿಗಳಿದ್ದೀರಿ, ಬರೀ BBMP ನೀವು ಅನ್ಕೊಂಡಿರ್ಬೋದು ಅಷ್ಟೇ, 20 ವಾರ್ಡ್ 20 ವಾರ್ಡ್ ಗಂಡಸರುಗಳಿಗೆ ಕೊಟ್ಬಿಡ್ತಾರೆ. ಖಂಡಿತವಾಗ್ಲೂ ಇಲ್ಲ. 8ರಿಂದ 10 ಮಹಿಳೆಯರಿಗೆ ಅವಕಾಶ ಕೊಡ್ತಾರೆ. ನೀವು ಗುರುತಿಸ್ಕೊಂಡ್ರೆ ಮಾತ್ರ. ಅವಕಾಶ ಬಂದ್ರು ಕೂಡ ನೀವು ಮನೇಲಿ ಕೂತಿದ್ರೆ ನಿಮ್ಮನ್ನ ಯಾರು ಕರ್ಕೊಂಬಂದು ಏನು ಬಾಗಿನ ಕೊಟ್ಟು ಕರ್ಕೊಂಬರಲ್ಲ. ನೀವು ಹೊರಗಡೆ ಬರಬೇಕು, ನಿಮ್ಗೆ ಏನ್ ಬೇಕು ನಿಮ್ಮ ಹಕ್ಕನ್ನ ನೀವು ಕ್ಲೈಮ್ ಮಾಡಬೇಕು. ಹಂಗಿದ್ದಾಗ ಮಾತ್ರ ಅವಕಾಶಗಳು ಸಿಗ್ತವೆ.
ಇವತ್ತು ದೇಶದಲ್ಲೇ ವೋಟ್ ಕಳ್ತನ ಮಾಡುವಂಥ ಇದು ಇಡೀ ದೇಶದಲ್ಲೇ ನಮ್ಮ ಕರ್ನಾಟಕದಲ್ಲಿ ಬೊಮ್ಮನಹಳ್ಳಿನಲ್ಲಿ 1 ಲಕ್ಷ ಚಿಲ್ಲರೆ ಓಟು ಕಳ್ತನ ಆಗಿದೆ. ಕಳ್ತನ ಹೇಗಾಗಿದೆ ಅಂತ ಎಲ್ಲರಿಗೂ ಇವಾಗ ಆಲ್ರೆಡಿ ನಮ್ಮ ಉಮಾಪತಿಯವರು ಹೇಳಿದ್ದಾರೆ. ಆದರೆ ಕಳ್ಳತನ ಅಂದರೆ, ದೊಡ್ಡ ಕಳ್ತನ ಅಂದರೆ ಒಬ್ಬ ಅಭ್ಯರ್ಥಿ MLA ಆಗಲಿ, BJP ಪರ BJP ಅವರಾಗಲಿ, ದಳದವರೇ ಆಗಲಿ, ಕಳ್ತನ ಮಾಡೋದು ಹೆಂಗೆ ಅಂದರೆ, ನಮ್ಮಲ್ಲಿರೋದನ್ನ ಮೈನಾರಿಟಿ, SC ST ಇಂಥವೆಲ್ಲ ಕೆಲವು ತೆಗಿತಾರೆ. ಅವ್ರಿಗೆ ಬೇಕಾದಂಥ ಓಟ್ಗಳನ್ನ ಯಾವುದೋ ಕ್ಷೇತ್ರದಲ್ಲಿ ಅವ್ರ ನೆಂಟರುಗಳನ್ನ, ಅವ್ರಿಗೆ ಬೇಕಾದಂಥ ಸ್ನೇಹಿತರುಗಳನ್ನ, ಇಲ್ಲ ನಾರ್ತ್ ಕಡೆ ಇರೋರನ್ನ, ಬಿಹಾರಿಗಳ ಫ್ಯಾಕ್ಟ್ರಿ ಇಂಡಸ್ಟ್ರಿಗಳಲ್ಲಿ ಇರೋಂಥವ್ರನ್ನ ತಗೊಂಬಂದು ಅವ್ರ ಮನೆಗಳಲ್ಲಿ ಇಲ್ಲ ಅವ್ರ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲೋ ಒಂದು ಅವ್ರ ಓಟು ಅವ್ರಿಗೆ ಅಧಿಕಾರಿಗಳಿಗೆ ಹೇಳಿ, MLAಗಳು ಇರೋಂಥ ಜಾಗ ಸೋತಿರೋ ಕ್ಷೇತ್ರಗಳಲ್ಲಿ ಆ MLA ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳನ್ನ ಮನೆ ಹತ್ರ ಕುಂಡಿಸ್ಕೊಂಡು ಓಟ್ಗಳನ್ನ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಸೇರಿಸ್ಕೊಂಡಂತ ಅದು ಕಳ್ತನ ಮಾಡೋಂಥ ಕಾರ್ಯಕ್ರಮ ಅದು. ಅದು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂತಾರೆ. ಅವ್ರು ಗೆಲ್ಲೋದಕ್ಕೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂತಾರೆ. ವಾರ್ಡಲ್ಲೂ ಸಹ ಅದು ಗೆಲ್ಲೋದಕ್ಕೆ ಅವರಿಗೆ ಪ್ರಯತ್ನ ಪಡ್ತಾರೆ. ಅದನ್ನ ನಾವು ಇವಾಗ ನಾವು ಗೆಲ್ಲೋದಕ್ಕೆ ನಾವೇನ್ ಮಾಡಬೇಕು? BLA 2ಗಳಿಗೆ ಜವಾಬ್ದಾರಿ ಏನು? ಬೂತ್ ಅಧ್ಯಕ್ಷರ ಜವಾಬ್ದಾರಿ ಏನು? ವಾರ್ಡ್ ಅಧ್ಯಕ್ಷರ ಜವಾಬ್ದಾರಿ ಏನು? ಬ್ಲಾಕ್ ಪ್ರೆಸಿಡೆಂಟ್ ಜವಾಬ್ದಾರಿ ಏನು? ಇದು ಮುಖ್ಯವಾಗಿರುವಂಥ ಇದು ಮೇಯ್ನು. ನೀವು block president, ward president, booth ಅಧ್ಯಕ್ಷರು, BLA 2ಗಳು. BLA 2ಗಳು ದಯವಿಟ್ಟು ನಾನು ಒಂದು ಮನವಿ ಮಾಡ್ತೀನಿ, ಲೀಡರ್ಗಳೇ ಆಗ್ಬೇಕಾಗತ್ತೆ. BLA 2 ಒಬ್ಬ ಲೀಡರ್ ಆದಾಗ, ಇವಾಗ ಚಂದ್ರಣ್ಣ ಆ ಬೂತಲ್ಲಿ ಲೀಡರ್ ಆದ್ರೆ, BLA 2 ಆದ್ರೆ ಅಧಿಕಾರಿಗಳು ಅವ್ರು ಭಯ ಪಡ್ತಾರೆ. ನಾನು ನನ್ನ ಬೂತಲ್ಲಿ BLA 2 ಆಗಿದ್ದೀನಿ. ನಾನು ನನ್ನ ವಾರ್ಡಲ್ಲಿ BLA 2 ಆಗಿದ್ದೀನಿ, ಬೂತ್ ಅಧ್ಯಕ್ಷನೂ ಆಗಿದ್ದೀನಿ. ಯಾಕೆಂದ್ರೆ ನಾನು ಆ ಬೂತಲ್ಲಿ ಕೆಲಸ ಮಾಡಿದ್ರೆ, BLA 2 ಕೆಲಸ ಮಾಡಿದ್ರೆ ಅಧಿಕಾರಿಗಳು ಭಯ ಪಡ್ತಾರೆ, ಏ ಇವ್ರು ಇದ್ದಾರಪ್ಪ ಅಂತ. ಆ ಥರ ನೀವು ಲೀಡರ್ಗಳು, ಪ್ರತಿಯೊಬ್ಬ ಲೀಡರ್ಗಳು ನೀವು ಲೀಡರ್ಗಳಾಗಿ ಆ ಬೂತಲ್ಲಿ ಲೀಡರ್ ಸಿಗ್ಲಿಲ್ಲ ಅಂದಾಗ ಬೂತ್ ಅವ್ರನ್ನೇ ಅಧ್ಯಕ್ಷ ಮಾಡ್ಕೊಬೋದು. BLA 2 ಅವ್ರಿಗೆ ನಮಗೆ ಸರ್ಕಾರದಿಂದ ಒಂದು ಸೀಲ್ ಹೊಡೆದು, BBMP ಇಂದ ಒಂದು ಸೀಲ್ ಹೊಡೆದು ನಿಮ್ಗೆ ಕೊಡ್ತಾರೆ. ಎಲೆಕ್ಷನ್ ಕಮಿಷನ್ ಆದ ಆದೇಶ ಆಗಿ ಸರ್ಕಾರದಿಂದ RO AROಗಳ ಕಡೆಯಿಂದ ಸೀಲ್ ಹಾಕಿ ನಿಮಗೆ ಕಾರ್ಡ್ ಕೊಡ್ತಾರೆ. ಆ ಕಾರ್ಡ್ ಕೊಟ್ಟಾಗ ನೀವು ಪ್ರತಿಯೊಬ್ಬರು ಮನೆ ಮನೆಗೆ ಹೋದಾಗ ಆ ಕಾರ್ಡ್ ತೋರಿಸಿದ್ರೆ ಪ್ರತಿಯೊಬ್ಬರು ಮಾತಾಡ್ತಾರೆ, ನಿಮ್ಗೆ ಅವಕಾಶ ಇದೆ. ಅದರಲ್ಲಿ ಇವಾಗ ಆಕಾಂಕ್ಷಿಗಳು ಯಾರಿದ್ದಾರೋ ದಯವಿಟ್ಟು ನಾನು ಮನವಿ ಮಾಡ್ತೀನಿ, ಇಬ್ಬರಿದ್ದಾರೋ, ಮೂರು ಜನ ಇದ್ದಾರೋ, ನಾಲ್ಕು ಜನ ಇದ್ದಾರೋ, ಅದು ನೀವು ಕೂತ್ಕೊಂಡು ಒಗ್ಗಟ್ಟಾಗಿ ತೀರ್ಮಾನ ತಗೊಂಡು ಮನೆ ಮನೆಗೆ ಇವಾಗಿಂದಲೇ ಕೆಲಸ ಮಾಡಿ. ಅವಕಾಶಗಳಿದೆ ಇವಾಗ ನೀವು ಗೆಲ್ಲೋದಕ್ಕೆ. ಸರ್ಕಾರ ನಮ್ಮದೇ ಸರ್ಕಾರ ಇದೆ. BLA 2ಗಳನ್ನ ಜೊತೆಗೆ ಹಾಕೊಂಡು ಆಕಾಂಕ್ಷಿಗಳು ನೀವು ಇವಾಗ ನೋಡಿ, ಇವಾಗ ಈ ಖಾತೆದಿದೆ. ಯಾಕೆಂದ್ರೆ ಯುವಕರಾಗಿರೋದ್ರಿಂದ ಅವರು ಒಳ್ಳೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಕ್ಷೇತ್ರದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾ ಇದ್ದಾರೆ. ಆಪೋಸಿಟ್ ಆಗಿ ಸತೀಶ್ ರೆಡ್ಡಿನ ಎಗೇನಿಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಅದರಿಂದ ನೀವು ಉಪಯೋಗಿಸ್ಕೊಳ್ಳಿ. ಒಳ್ಳೆ ವ್ಯಕ್ತಿ ಇದ್ದಾರೆ, ಡಾಕ್ಟರ್ ಶೆಟ್ರು ಒಳ್ಳೆಯವರು, ನಮ್ಮ ಧನಂಜಯ್ ಒಳ್ಳೆ ವ್ಯಕ್ತಿ, ಮಧುನು ಒಳ್ಳೆ ವ್ಯಕ್ತಿ, ಮತ್ತೆ ಇನ್ನೊಬ್ರು ರಾಘವೇಂದ್ರನು ಒಳ್ಳೆ ವ್ಯಕ್ತಿಗಳಿದ್ದಾರೆ, ಬ್ಲಾಕ್ ಪ್ರೆಸಿಡೆಂಟ್ಗಳು ಇದ್ದಾರೆ. ಇವಾಗ DCCಗೆ ನಮಗೆ ಮಾಡ್ತಾರೆ, ಇನ್ನೊಂದು ವಾರ 15 ದಿನದಲ್ಲಿ DCCಗೂ ಆಫೀಸ್ ಬೇರನ್ನ ಇವಾಗ ಆಲ್ರೆಡಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಶೆಲ್ಗಳಿಗೂ ನಿಮ್ಗೆಲ್ಲ ಅವಕಾಶ ಇದೆ. ಅಧಿಕಾರ ಪಡೆಯೋದಕ್ಕೆ 27 ಶೆಲ್ ಇದಾವೆ. 27 ಶೆಲ್ಗೂ ನೀವು ವಾರ್ಡ್ ಅಧ್ಯಕ್ಷರಾಗ್ಬೋದು, ಬ್ಲಾಕ್ ಪ್ರೆಸಿಡೆಂಟ್ಗಳಾಗ್ಬೋದು, ಆಫೀಸ್ ಬೇರರ್ಸ್ ಆಗ್ಬೋದು, ಎಲ್ಲ ಅನುಕೂಲ ಇದೆ. ನೀವು ಕಾರ್ಡುಗಳು ಮಾಡ್ಕೊಳ್ಳಿ. ನೀವು ಕಾರ್ಡ್ ಮಾಡ್ಕೊಂಡ್ರೆ ನಾವು ಒಂದು ಕಾಂಗ್ರೆಸ್ ಅಲ್ಲಿ ಒಂದು ಅಧಿಕಾರ ಇದೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಬೇರೆ ಪಕ್ಷದಲ್ಲಿ ಎಲ್ಲೂ ಸಿಗಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಅಧಿಕಾರ ಇರ್ತದೆ. ನಾನು ಒಬ್ಬ ಕಾರ್ಪೊರೇಟ್ ಆಗಿ ಇವತ್ತು ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ಅಂದ್ರೆ ನಾನು ಯಾವತ್ತೂ ಕೇಳಿಲ್ಲ. ಅವರೇ ಕರೆದು ನಮ್ಮನ್ನ OBCನಲ್ಲಿ 12 ವರ್ಷ ಜಿಲ್ಲಾಧ್ಯಕ್ಷ ಆಗಿದ್ದೆ. ನಾನು ಬೇಡ ಆದ್ರೂ ಬಿಡ್ಲಿಲ್ಲ. SP Somashekar ಅವ್ರ ಜಿಲ್ಲಾಧ್ಯಕ್ಷ. ನಾನು ಇವಾಗ ಕೂತಿ ಇದೇ ಇರೋ ಜಾಗದಲ್ಲಿ SP Somashekar ಇದ್ರು, ನಾನು OBCನಲ್ಲಿದ್ದೆ. OBC 12 ವರ್ಷ ಕೆಲಸ ಮಾಡಿದೆ. ಆಮೇಲೆ ಜಿಲ್ಲೆಗೆ ನಾವು ಕೇಳಲಿಲ್ಲ, ಏನೂ ಇಲ್ಲ. OBCನೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಕಾರಣ ಅವರೇ ನಮ್ಗೆ ಗೊತ್ತಿಲ್ಲದೇನೋ ಮಾಡ್ಬಿಟ್ರು. ಆ ಥರ ಎಲ್ಲರಿಗೂ ಅವಕಾಶ ಸಿಗುತ್ತೆ. ನಾವು ಕೆಲಸ ಮಾಡಿದ್ರೆ, ಪಕ್ಷದಲ್ಲಿ ಕೆಲಸ ಮಾಡಿದ್ರೆ, ಆನೆಸ್ಟ್ ಆಗಿ ಕೆಲಸ ಮಾಡಿದ್ರೆ ಖಂಡಿತ ಗುರುತಿಸಿ ಕೊಡ್ತಾರೆ.
ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ. ಮತ್ತೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವಾಗೇನು BLA 1, BLA 2 ಅಂತ ಮಾಡಿದಾರೋ, ದಯವಿಟ್ಟು ಎಲ್ಲರೂ ಮನೆ ಮನೆ ಹತ್ರ ಹೋಗಿ ಬೂತ್ ಮಟ್ಟದಿಂದ ತಗೊಂಡು ಬಂದು ಅದನ್ನ ಎಲ್ಲ ನಿಷ್ಠೆಯಿಂದ ನಾವು ಮಾಡಿ ಮುಂದೆ ನಾವು ಏನಿದೆಯೋ ಈ 15 20 ಇದರಲ್ಲಿ ನಾವು 15 ಆದ್ರೂ ಗೆಲ್ಲೇಬೇಕು. ಸೊ ಎಲ್ಲಾ ತರ ಕಳ್ಳತನ ಬರ್ತಾ ಇತ್ತು, ಆದ್ರೆ ಮತ ಕಳ್ಳತನ ಕೂಡ ಆಗ್ತಾ ಇದೆ ಅಂದ್ರೆ ಇದೇ ಮೊದಲನೇ ಸತಿ ಅಲ್ವಾ? ಸೊ ಎಲ್ಲಾರು ನಾವು ಶ್ರದ್ಧೆಯಿಂದ ಎಲ್ಲ ಮನೆ ಮನೆಗೂ ಹೋಗಿ ನಾವು ಎಲ್ಲ ರೀತಿ ಈ ಸತಿ ಬೂತ್ ಮಟ್ಟದಿಂದ ಎಲ್ಲ ನಾವು ಈ ಕಾರ್ಯಕ್ರಮ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಎಲ್ಲರೂ ಸೇರಿ. ಧನ್ಯವಾದ.
BLA 2 ಕಾರ್ಯಕರ್ತರು ಹಾಗೂ ವೋಟ್ ಚೋರಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ. ಇಷ್ಟು ಜನ ಸೇರಿರೋದು ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ವೋಟ್ ಚೋರಿ, ದಯವಿಟ್ಟು ಇದು ವೋಟ್ ಚೋರಿ ನೀವು ಕಂಡುಹಿಡಿಯೋದಕ್ಕಿಂತ ಇಲ್ಲಿ ನಿಲ್ತಕ್ಕಂಥ ಆಸ್ಪರೆಂಟ್ಸ್ಗೆ, ಕ್ಯಾಂಡಿಡೇಟ್ಸ್ಗೆ ಒಳ್ಳೆ ಸದಾವಕಾಶ. ಮನೆ ಮನೆಗೂ ರೀಚ್ ಆಗೋದಕ್ಕೆ ಇದು ಒಳ್ಳೆ ಅಡ್ವಾಂಟೇಜ್ ತಗೋಬೋದು. ನಾವು ಎಲ್ಲರ ಮನೆಗೆ ಹೋಗಿ ಚೆಕ್ ಮಾಡ್ಬೋದು ವೋಟ್ಸ್ ಏನಿದೆ ಅಂತ. ಅಲ್ಲಿ ಬೇಕಾಗಿರೋ ನೀವು ಸೇರಿಸ್ಕೊಳ್ಳೋದು ಸೇರಿಸಿ ತೆಗ್ಸಾಕೋದು ನೀವು ನಮ್ಮ ಗಮನಕ್ಕೆ ತಂದ್ರೆ, BLA 2 BLA 1 ನಮ್ಮ ಉಮಾವತಿ ಗೌಡರಾಗಿದ್ರಿಂದ ಅವ್ರ ಗಮನಕ್ಕೆ ತಂದ್ರೆ ಯಾವ್ದು ತೆಗಿಸ್ಬೇಕು ಅಂತ ಅವ್ರು ತೆಗೆಸ್ಕೊಡ್ತಾರೆ.
ನಾನು ಹೇಳ್ತಾ ಇದ್ದೀನಿ, ಪರ್ಫೆಕ್ಟಾಗಿ ನೋಡ್ಕೊಳ್ಳಿ. ನಮಗೆ ಆಗ್ಬೇಕಾಗಿರೋದು ಎಷ್ಟು ಬೇಕೋ ಅಷ್ಟು ಸೇರಿಸಿ, ಮತ್ತೆ ತೆಗ್ಸೋದಿದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಅವ್ರಿಗೆ ಹೇಳಿ ತೆಗ್ಸಿ. ಆಮೇಲೆ ಈಗ ನಾನು ಮೊನ್ನೆ ಒಂದು ಮೀಟಿಂಗ್ ಹೋಗಿದ್ವಿ KPCCಯಲ್ಲಿ, ಅಲ್ಲಿ ಹೇಳಿದ್ದಾರೆ ವೆಲ್ಫೇರ್ ಡಿಪಾರ್ಟ್ಮೆಂಟ್ಸಿಂದ ಏನೇನು ಬರುತ್ತೆ, ಟೈಲರಿಂಗ್ ಮಿಷಿನು, ವೀಲ್ ಚೇರ್ಸು ಇವೆಲ್ಲ ಬರ್ತಾವಂತೆ. ಅವೆಲ್ಲ ಬಂದಾಗ ಇನ್ಫಾರ್ಮೇಷನ್ ಕೊಡ್ತಾರೆ. ಅದನ್ನು ದಯವಿಟ್ಟು ಯಾರಿಗೆ ಸೇರಿಸ್ಬೇಕು ಅನ್ನೋದು ಈಗಲೇ ಒಂದು ಲಿಸ್ಟ್ ಮಾಡ್ಕೊಂಡ್ಬಿಟ್ರೆ ನಮ್ಮ ರೆವಿನ್ಯೂ ಪ್ಯಾಕೇಜಲ್ಲಿ ವರ್ಕ್ ಮಾಡೋದಕ್ಕೆ ನಮ್ಗೆ ತುಂಬ ಈಸಿ ಆಗುತ್ತೆ. ಅದೊಂದು ಹೇಳಿದ್ದಾರೆ. ಆಮೇಲೆ ಇದು ಇಂದಿರಾ ಕಿಟ್ ಅಂತ ಕೊಡ್ತಾರೆ. ಅದನ್ನು ಇಲ್ಲಿ ಗ್ಯಾರಂಟಿ ಕಮಿಟೀಸ್ದು ತುಂಬ ವರ್ಕ್ ಇರುತ್ತೆ. ದಯವಿಟ್ಟು ಗ್ಯಾರಂಟಿ ಕಮಿಟೀಸ್ ಅವರು ಕಮಿಟಿ ಮಾಡಿಕೊಂಡು ಮನೆ ಮನೆಗೂ ಹೋಗಿ ಆ ಕಿಟ್ನ ನಮ್ಮ ಮುಖಾಂತರ ಸೇರಿಸಿದ್ರೆ ಇಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನನಗೆ ಎರಡು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ.
ಯಾವ ರೀತಿಯಾಗಿ ನಮ್ಮ ದಾರಿ ತಪ್ಪಿಸ್ತಾ ಇರೋದ್ರ ಬಗ್ಗೆ ನಾವು ಸವಿಸ್ತರವಾಗಿ ನಿಮ್ಗೆಲ್ಲ ಹೇಳ್ತೀವಿ. ಅದ್ರ ಪ್ರಕಾರ ಯಾವಾಗ ನಿಮ್ಗೆ ಫ್ರೀ ಸಮಯದಲ್ಲಿ ನೀವು ಯಾವಾಗ ನಿಮ್ಗೆ ಸಾಧ್ಯ ಆಗ್ತದೆ ಅವಾಗ ಆ ನಿಟ್ಟಲ್ಲಿ ಕೆಲಸ ಮಾಡಿ ನಮ್ಮ ಪಕ್ಷಕ್ಕೆ ಒಂದು ಸದೃಢವಾದ ಪಕ್ಷವನ್ನ ಕಟ್ಟಲಿಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಕಾರ್ಯಕರ್ತರುಗಳಲ್ಲಿ, ನಮ್ಮ ಮುಖಂಡರುಗಳಲ್ಲಿ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಇವಾಗ ವೋಟ್ ಚೋರಿ ಅನ್ನೋದು ಪ್ರೋಗ್ರಾಮ್ ನ ಇವಾಗ AICC Abhishek Dutt ಕಡೆಯಿಂದ ಎಲ್ಲಾರು ನಾವು ಮಾಡ್ತಾ ಇದ್ದೀವಿ. ಇದೇನಂದ್ರೆ ಎಲ್ಲಾ ಕಡೆ ವೋಟ್ ಚೋರಿ ಆಗಿದೆ, ತಮ್ಗೆಲ್ಲ ಗೊತ್ತಿರೋ ವಿಚಾರನೇ ಅಲ್ವಾ? ಮತ್ತೆ ಇದೇನಂದ್ರೆ ಇವಾಗ ನಾವು ವೋಟ್ ಚೋರಿ ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರಲ್ಲಿ ನಾವು ಇದು ವಿಚಾರ ತಿಳಿಸಿ ಅದ್ರ ಬಗ್ಗೆ ನಾವು ಎಲ್ಲರಿಗೂ ಜಾಗೃತಿ ಮೂಡಿಸಿ ಈ ತರ ವೋಟ್ ಚೋರಿ ಆಗ್ತಾ ಇದೆ. ಎಲ್ಲದಕ್ಕಿಂತ ದೊಡ್ಡದು ಏನಂದ್ರೆ ಇವಾಗ ಜರಗನಹಳ್ಳಿಯಲ್ಲಿ ಇವಾಗ ಮಾಡ್ತಾ ಇರೋದು ತುಂಬಾ ಖುಷಿ. ಇದು ಪ್ರೋಗ್ರಾಮ್ ಕರ್ದಿರೋದಕ್ಕೆ ಮನೆ ಮನೆಗೂ ಹೋಗ್ಬಿಟ್ಟು ಜಾಗೃತಿ ಮೂಡಿಸ್ಬೇಕು. ಏನಂದ್ರೆ ಎಲ್ಲಾರು ಇವಾಗ ತುಂಬಾ ಕಡೆ ಇವಾಗ ಯಾರೋ ತೀರೋಗಿರ್ತಾರೆ ಅಂತ ಅವ್ರದ್ದು ಬೇರೆ ಇನ್ಯಾರೋ ಬಂದು ಎಲ್ಲ ಇದು ಓಟ್ ಹಾಕ್ತಾರೆ. ಸೊ ಹಂಗಾಗಿ ಇದನ್ನೆಲ್ಲ ತಡೆಗಟ್ಟಬೇಕು ಅಂದ್ರೆ ನಾವು ವೋಟ್ ಚೋರಿ ಪ್ರೋಗ್ರಾಮ್ ನ ಕಂಪಲ್ಸರಿ ಪ್ರತಿಯೊಂದು ಮನೆ ಮನೆಗೂ ಹೋಗ್ಬಿಟ್ಟು ನಾವು ಎಲ್ಲ ಫೋರ್ಜರಿ ಓಟ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಹೇಳೋದೇನಂದ್ರೆ ಎಲ್ಲ ಮನೆ ಮನೆಗೂ ತಲುಪಿ ಪ್ರತಿಯೊಬ್ಬರಲ್ಲಿ ಇದನ್ನ ಹೇಳ್ಬಿಟ್ಟು ಜನ ಜಾಗೃತಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಮತ್ತೆ ನಮ್ಮ ಓ ಮಂಜುನಾಥ್ ಸಾರು, ಉಮಾಪತಿ ಶ್ರೀನಿವಾಸ್ ಗೌಡ ಅವರು, ಮತ್ತೆ ಎಲ್ಲಾ ಬ್ಲಾಕ್ ಅಧ್ಯಕ್ಷರು, ಮತ್ತೆ ಜರಗನಹಳ್ಳಿಯಲ್ಲಿ ಎಲ್ಲಾ ಮುಖಂಡರು ಸೇರಿ ಎಲ್ಲಾರು ಸೇರಿ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತೆ ವಾರದಲ್ಲಿ ಜಾಗೃತಿ ಮೂಡ್ಸಕ್ಕೆ ಅಂತ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಧನ್ಯವಾದ. ಇಷ್ಟೇ.